ಮೋರ್ಚಾ ವತಿಯಿಂದ ಇಂದು ರಾಜ್ಯಾದ್ಯಂತ ಸನ್ಮಾನ್ಯ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಆದೇಶದ ಮೇರೆಗೆ ಮತ್ತು ನಮ್ಮ ರಾಜ್ಯ ಒ ಬಿ ಸಿ ಮೋರ್ಚಾ ಅಧ್ಯಕ್ಷರಾದಂಥ ರಘು ಕೌಟ್ಲಿಯವರ ಸೂಚನೆ ಮೇರೆಗೆ ರಾಜ್ಯಾದ್ಯಂತ ಏಕಕಾಲಕ್ಕೆ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ರಾಜ್ಯದಲ್ಲಿ ಈವರೆಗೆ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡದಿರುವಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮಾಡುವ ಮುಖಾಂತರ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿ ಕೂಡಲೇ ಇವತ್ತು ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಇಂದು ನಾವು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದೇನೆಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಯಾವ ರೀತಿಯಾಗಿ ನೀವು ದಲಿತ ಹಿಂದುಳಿದವರು ಅಲ್ಪಸಂಖ್ಯಾತರ ಹೆಸರಿನ ಮೇಲೆ ಅಧಿಕಾರ ಬಂದಂಥ ತಾವುಗಳು ಈ ಹಿಂದೆ ನೀವು ದಲಿತರಿಗಾಗಿ ಮೀಸಲಿಟ್ಟಂಥ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ದುರ್ಬಳಕೆಯನ್ನು ಮಾಡಿಕೊಂಡಿದ್ದೀರಿ ತದನಂತರ ಏನು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿಟ್ಟಂಥ ಸುಮಾರು ಒನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನು ನೇರವಾಗಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಖಾತೆಗೆ ಹಾಕುವ ಮುಖಾಂತರ ಏನು ಪರಿಶಿಷ್ಟ ವರ್ಗದ ಜನಾಂಗಕ್ಕೆ ನೀವು ಅನ್ಯಾಯವನ್ನು ಮಾಡಿದ್ದೀರಿ ಅದರಂತೆ ಇವತ್ತ ಹಿಂದೂದ ವರ್ಗಗಳಲ್ಲಿ ಬರುವಂಥ ಏನು ಲಿಂಗಾಯತ ಅಭಿವೃದ್ಧಿ ನಿಗಮ ಆಗಿರ್ಬೋದು ಒಕ್ಕಲಿಗ ಅಭಿವೃದ್ಧಿ ನಿಗಮ ಆಗಿರ್ಬೋದು ಮಡಿವಾಳ ಅಭಿವೃದ್ಧಿ ನಿಗಮ ಆಗಿರ್ಬೋದು ಸವಿತಾ ಅಭಿವೃದ್ಧಿ ನಿಗಮ ಆಗಿರ್ಬೋದು ಅಂಬಿಗರ ಚೌಡ ಅಭಿವೃದ್ಧಿ ನಿಗಮ ಆಗಿರ್ಬೋದು ಅಲೆಮಾರಿ ಅರೆ ನಿಗಮ ಆಗಿರ್ಬೋದು ಮಡಿವಾಳ ಮಾಚಿದೇವ ನಿಗಮ ಆಗಿರ್ಬೋದು ವಿಶ್ವಕರ್ಮ ನಿಗಮ ಆಗಿರ್ಬೋದು ಹೀಗೆ ಸುಮಾರು ಹನ್ ಹನ್ನೊಂದು ನಿಗಮಗಳಿಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಒಂದು ಸಾವಿರ ಕೋಟಿಗಿಂತಲೂ ಹೆಚ್ಚು ಅನುದಾನವನ್ನು ಕೊಟ್ಟಂಥ ಇತಿಹಾಸವಿತ್ತು ಆದರೆ ತಾವು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತ ಈ ಎಲ್ಲ ಹಿಂದುಳಿದ ಹನ್ನೊಂದು ಅಭಿವೃದ್ಧಿ ನಿಗಮಗಳಿಗೆ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಕೊಂಡು ನೀವು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀರಿ ಆದರೆ ಇವತ್ತಿನವರೆಗೆ ಇವತ್ತ ಈ ಎಲ್ಲ ನಿಗಮಗಳಿಗೆ ವೆಚ್ಚ ಮಾಡಿದ್ದು ಕೇವಲ ಐವತ್ತೇಳು ಪಾಯಿಂಟ್ ಜೀರೋ ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರ ಈ ಒಂದು ಜನಾಂಗಕ್ಕೆ ನೀವು ಘೋರೆ ಅನ್ಯಾಯವನ್ನು ಮಾಡಿದ್ದೀರಿ ಇದನ್ನು ನಾವು ಇಡೀ ಒಂದು ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗದ ಮೋರ್ಚಾ ಬಲವಾಗಿ ಖಂಡಿಸ್ತಾ ಬಂದುಗಳೇ ಅದರಂತೆ ಇವತ್ತ ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಲೆಮಾರಿಯ ಕಾಯಿಯಂತೆ ಇರುವಂಥ ಸಣ್ಣ ಸಣ್ಣ ಸಮುದಾಯಗಳಿರುವಂಥ ಕಂಬಾರ ಕುಂಬಾರ ಹೂಗಾರ ಮಾಳಿ ಗಾಣಿಗ ಮಡಿವಾಳ ಇನ್ನಿತರ ಎಲ್ಲ ಸಮುದಾಯಗಳಿಗೆ ಇವತ್ತು ಮುಖ್ಯವಹ್ನಿಗೆ ತಿಳ್ಕೊಂಡು ಅವೆಲ್ಲ ಪ್ರತ್ಯೇಕವಾದಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಮುಖ್ಯವಾಗಿ ತರುವಂಥ ಕೆಲಸ ನಾವು ಮಾಡಿದ್ದೀವಿ ಆದರೆ ಇಲ್ಲಿಯವರೆಗೆ ಈ ನಿಗಮಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಕೊಡದೇ ಅಲ್ಲದೆ ಒಂದು ಪೈಸೆಯೂ ಕೂಡ ನೀವು ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಿಲ್ಲ ಆದ್ದರಿಂದ ನಾವು ಇದನ್ನು ಬಲವಾಗಿ ಖಂಡಿಸಿ ಕೂಡಲೇ ಈ ನಿಗಮಗಳಿಗೆ ಅನುದಾನ ಕೊಡಬೇಕೆನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೀವಿ ಅದರ ಜೊತೆಯಾಗಿ ಕಲಬುರಗಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದಂಥ ಏನು ಜೂನ್ ಜಿ ಜುಲೈ ತಿಂಗಳಲ್ಲಿ ಹಿಂಗಾರಿನಲ್ಲಿ ನಮ್ಮ ರೈತರಿಗೆ ವಿಶೇಷವಾಗಿ ಇವತ್ತ ಏನು ಹೆಸರು ಉದ್ದು ಕಳ್ಳಿ ಜೋಳ ಕ ಹೆಸರು ಉದ್ದು ಮತ್ತು ತೊಗರಿ ಬೆಳೆಗಳಿಗೆ ಅತಿವೃಷ್ಟಿಯಿಂದ ಸುಮಾರು ಹತ್ತೊಂಬತ್ತು ಒಂಬೈನೂರ ಅರವತ್ತೈದು ಏನು ಎಕರೆ ಪ್ರದೇಶದಲ್ಲಿ ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ಅತಿವೃಷ್ಟಿಯಿಂದ ಹಾನಿಯಾಗ್ಯದ ಸರ್ಕಾರಕ್ಕೆ ವರದಿಯೂ ಕೂಡ ಸಿಕ್ಕಿದೆ ಆದರೆ ಇಲ್ಲಿವರೆಗೆ ಒಂದು ರೂಪಾಯಿನೂ ಕೂಡ ತಾವು ಅನುದಾನ ಬಿಡುಗಡೆ ಮಾಡಿಲ್ಲ ಅದೇ ರೀತಿಯಾಗಿ ಇದೇ ವೇದಿಕೆ ಮೇಲೆ ನಿಂತಂದು ನಿಂತು ಏನು ಹೋಗುವ ವರ್ಷ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಸನ್ಮಾನ್ಯ ನಮ್ಮ ಏನು ಶರಣ ಪ್ರಕಾಶ್ ಪಾಟೀಲ್ ಅವರು ಈ ಸರ್ಕಾರಕ್ಕೆ ಎರಡು ಸಾವಿರ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ಹೆಕ್ಟ್ರೇ ಕೊಡಬೇಕಂತ ತಿಳ್ಕೊಂಡು ನೀವು ಭಾಷಣ ಮಾಡಿದಿರಿ ಇವತ್ತ ನಿಮ್ಮದೇ ಸರ್ಕಾರದ ಈ ಜಿಲ್ಲೆಯಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪ್ ಎರಡು ಲಕ್ಷ ಮೂವತ್ತು ಸಾವಿರ ಹೆಕ್ಟ್ರ ಪ್ರದೇಶದಲ್ಲಿ ತೊಗರಿ ಬೆಳೆ ರೋಗದಿಂದ ನಾಶ ಆಗ್ಯದ ನಿಮಗೆ ನಿಜವಾಗಲೂ ನೈತಿಕತೆ ಇತ್ತು ಈ ಒಂದು ರೈತರ ಬಗ್ಗೆ ಕಳಕಳ ಇತ್ತು ಅಂದ್ರೆ ನೀವು ಕೂಡಲೇ ಈ ಹಣವನ್ನು ಬಿಡುಗಡೆ ಮಾಡಬೇಕೆಂತೂ ಸನ್ಮಾನ್ಯ ನಾವು ಪ್ರಿಯಾಂಕ್ ಖರ್ಗೆ ಮತ್ತು ಶ್ಯಾಮ್ ಪ್ರಕಾಶ್ ಪಾಟೀಲ್ ಅವರಿಗೆ ನಾವು ನೇರವಾದಂಥ ಪ್ರಶ್ನೆ ಮಾಡ್ತಾ ಇದ್ದೀವಿ ಆದ್ರಿಂದ ಈ ವೇದಿಕೆ ಮುಖಾಂತರ ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದಂದ್ರೆ ಕೂಡಲೇ ಏನು ಸೌಧ ಬೆಳಗಾವದಲ್ಲಿ ನಡೀತದ ಅಧಿವೇಶನದಲ್ಲಿ ಹದಿನಾರು ನೂರು ಕೋಟಿ ರೂಪಾಯಿ ಕೂಡಲೇ ಅನುದಾನ ಬಿಡುಗಡೆ ಮಾಡಬೇಕಂತ ತಿಳ್ಕೊಂಡು ಈ ಒಂದು ವೇದಿಕೆ ಮುಖಾಂತರ ನಾವು ಹೋರಾಟದ ಮುಖಾಂತರ ಆಗ್ರಹವನ್ನು ಪಡಿಸ್ತಾ ಇದ್ದೀವಿ ಬಂದು ಭಾರತೀಯ ಜನತಾ ಪಕ್ಷದ ಹಿಂದುಳಿದ ಮೋರ್ಚಾದ ವತಿಯಿಂದ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ರೈತರಿಗೆ ಹಿಂದುಳಿದವರಿಗೆ ಮತ್ತು ಎಸ್ ಸಿ ಎಸ್ ಟಿ ಸಮಾಜಕ್ಕೆ ನಿರಂತರವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಎಸ್ ಟಿ ಅನ ಎಸ್ ಸಿ ಎಸ್ ಟಿ ಅನುದಾನ ಇವತ್ತು ಬೇರೆ ತಮ್ಮ ಅನುಕೂಲಕ್ಕೋಸ್ಕರ ದುರ್ಬಳಕೆ ಮಾಡಿಕೊಂಡಾಗಿರ್ಬೋದು ಇವತ್ತು ನಿನ್ನೆ ನಡೆದಂಥ ಮೊನ್ನೆ ನಡೆದಂಥ ಒಂದು ಹೋರಾಟದಲ್ಲಿ ರೈ ಲಾಠಿ ಚಾರ್ಜ್ ಮಾಡಿದಂಥ ಆಗಿರ್ಬೋದು ಇವತ್ತು ರೈತರು ತೊಂದರೆ ಒಳಪಟ್ಟಂಥ ಸಂದರ್ಭದಲ್ಲಿ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ತೊಗರಿ ಬೆಳೆ ಇವತ್ತು ನೆಟಿ ರೋಗದಿಂದ ಸಂಪೂರ್ಣವಾಗಿ ಹಾನಿಯಾದಾಗ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವಗಳ ಸಚಿವರಾಗಲಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೃಷಿ ಸಚಿವರಾಗಲಿ ಅದರ ಬಗ್ಗೆ ಒಂದೇ ಒಂದನ್ನು ಮಾತನ್ನು ಇವತ್ತು ಆಡದೇ ಇರುವಂಥದ್ದಾಗಿರ್ಬೋದು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಂಥ ಸಂದರ್ಭದಲ್ಲಿ ಕೂಡ ಅಮಾಯಕರ ಮೇಲೆ ಕೇಸ್ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ ಇವತ್ತು ಹಿಂದುಳಿದ ವರ್ಗದ ಎಲ್ಲ ಬೋರ್ಡ್ಗಳು ಇವತ್ತು ಅನುದಾನದಿಂದ ಇವತ್ತು ಎಲ್ಲ ಬೋರ್ಡುಗಳು ಹಿಂದುಳಿದವರೆಗೆ ಏನು ನ್ಯಾಯಮೂತವಾಗಿ ನ್ಯಾಯ ಸಿಗಬೇಕಾಗಿತ್ತು ಅವರ ಕೆಲಸ ಕಾರ್ಯಗಳಿಗೆ ಅನುದಾನ ಸಿಗಬೇಕಾಗಿತ್ತು ಆ ಬೋರ್ಡ್ಗಳಿಗೆ ಅನುದಾನವನ್ನು ನಿಲ್ಲಿಸುವುದರ ಮುಖಾಂತರ ಇವತ್ತು ಆ ಹಿಂದುಳಿದ ವರ್ಗಕ್ಕೆ ಒಂದು ಘೋರ ಅನ್ಯಾಯ ಇವತ್ತು ಎಸ್ ಟಿ ಎಸ್ ಟಿ ಮುಗಿತೀಗ ಅದರ ನಂತರ ಇವತ್ತು ಹಿಂದುಳಿದ ವರ್ಗಗಳಿಗೆ ಇವತ್ತು ಒಂದು ನ್ಯಾಯಪೀಠ ಕೂಡ ಅನುದಾನ ಬಿಡುಗಡೆ ಮಾಡಿದೆ ಆ ಬೋರ್ಡ್ ಬೋರ್ಡ್ ಮುಖಾಂತರ ಸಾಕಷ್ಟು ಸಾವಿರಾರು ಸಂಖ್ಯೆಯ ಇವತ್ತು ಜನರಿಗೆ ಅನುಕೂಲ ಏನಾಗಬೇಕಾಗಿತ್ತು ಇವತ್ತು ಆ ಹಿಂದುಳಿದ ವರ್ಗದ ಹಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಮಾಡ್ತಾ ಇವತ್ತು ಯಾವ ಹಿಂದುಳಿದ ನಾಯಕ ಅಂತ ಹೇಳಿ ಇವತ್ತು ಹಿಂದೂ ಹೆಸರಿನ ಮೇಲೆ ಅಧಿಕಾರ ಅಧಿಕಾರವನ್ನು ಪಡೆದುಕೊಂಡಂಥ ಸಿದ್ದರಾಮಯ್ಯ ಇವತ್ತು ಹಿಂದ ವರ್ಗಕ್ಕೆ ಇವತ್ತು ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಅದಕ್ಕಾಗಿ ನಾವು ಭಾರತೀಯ ಜನತಾ ಪಕ್ಷ ಅಥವಾ ಆ ಒಂದು ಅವರ ಧೋರಣೆಯನ್ನು ಖಂಡಿಸುವುದರ ಮುಖಾಂತರ ಧೋರಣೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಶೀಘ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಒಂದು ವರ್ಗ ಬೋರ್ಡ್ಗಳಿಗೆ ಅನುದಾನ ನೀಡುವ ಮುಖಾಂತರ ಈ ಆಗಿರುವ ಅನ್ಯಾಯ ಸರಿಪಡಿಸಬೇಕಂತೇಳಿ ನಾವು ಮುಖ್ಯಮಂತ್ರಿಗಳಲ್ಲಿ ಇವತ್ತು ಆಗ್ರಹವನ್ನು ಮಾಡ್ತೀವಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಇವರ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರವನ್ನು ಹಿಂದುಳಿದ ವರ್ಗದ ಹೆಸರಿನಲ್ಲಿ ಬಂದು ಅಧಿಕಾರ ಬಂದು ಹಿಡಿದು ಹಿಂದುಳಿದ ವರ್ಗದ ಜನರಿಗೆ ಮೋಸ ಮಾಡುತ್ತಿದ್ದಾರೆ ಯಾಕಂದರೆ ಅವತ್ತು ಮಂಡಳ ಆಯೋಗದಲ್ಲಿ ಹೇಳ್ತದೆ ಹಿಂದುಳಿದ ವರ್ಗದಲ್ಲಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಬೇಕಂತೇಳಿ ಹೇಳ್ತದೆ ಈ ಮಂಡಳ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮದೇ ಸರ್ಕಾರ ಇದ್ರೂ ಹಿಂದುಳ ಸಮಾಜಕ್ಕೆ ಅನ್ಯಾಯ ಮಾಡ್ತದ್ರಿ ಯಾಕಂದ್ರೆ ಮಂಡಳ ಆಯೋಗದಲ್ಲಿ ಏನು ಹೇಳ್ತದಂದ್ರೆ ಇವತ್ತು ಯಾರಾದರೂ ಇದ್ದ ಸಣ್ಣ ಸಣ್ಣ ಸಮಾಜಗಳು ಯಾವುದು ವಿಶ್ವಕರ್ಮ ಆಗಲಿ ಮತ್ತು ಕುಂಬಾರ ಆಗಲಿ ಹಿರಿಗೆ ಆಗಲಿ ಇತ್ತು ಹಲವಾರು ಸಮಾಜಗಳನ್ನು ಅಭಿವೃದ್ಧಿಯಾಗಿ ಶೈಕ್ಷಣವಾಗಿ ಮುಂದೆ ತರುವ ದೃಷ್ಟಿಯಿಂದ ಈ ಮುಂದೆ ತರುವಂಥ ದೃಷ್ಟಿಯಲ್ಲಿ ಇವು ಮಂಡಳ ಆಯೋಗದಲ್ಲಿ ಹೇಳ್ತದೆ ಯಾಕಂದ್ರೆ ಇವು ಸಣ್ಣ ಸಣ್ಣ ಅಭಿವೃದ್ಧಿ ನಿಗಮವನ್ನು ಯಾಕೆ ಮಾಡ್ತೀರಂದ್ರೆ ಅಂಥ ನಿಗಮಗಳಲ್ಲಿ ಆ ಸಮಾಜವನ್ನು ಅಭಿವೃದ್ಧಿಪಡಿಸಬೇಕು ಮುಂದಿನ ಶೈಕ್ಷಣಿಕವಾಗಿ ಮುಂದೆ ಪಡಿಸಬೇಕು ಇಂಥ ಇಂಥ ಸ್ಥಳವಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಹೆಸರಿನಲ್ಲಿ ಬಂದು ಅಧಿಕಾರಿಗೆ ಬಂದ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳ ಸಮಾಜಕ್ಕೆ ಅನ್ಯಾಯ ಮಾಡ್ತಾರೆ ಕೂಡಲೇವಾಗಿ ಅವರನ್ನು ಎಚ್ಚೆತ್ತುಕೊಂಡು ಹಿಂದುಳ ಸಮಾಜವಾಗಿ ನಿಗಮ ಮಂಡಳಿಗೆ ಹಣ ಬಿಡುಗಡೆ ಮಾಡಬೇಕೆಂದು ವಿನಂತಿಸಿಕೊಳ್ತಿದ್ದೀರಿ